ಆಸ್ಪತ್ರೆಯಲ್ಲಿ ಪ್ರಾಣ ಬಿಟ್ಟು ಮಗು ದರ್ಗಾದಲ್ಲಿ ಎಚ್ಚರ ಆಯಿತು. ಇಂತಹ ಒಂದು ಘಟನೆ ನಡೆದಿದೆ. ಇಳಕಲ್ನ ದರ್ಗಾದಲ್ಲಿ ಪುನರ್ಜನ್ಮ ಪಡಿತಾ ಮಗು ಅಂತ ಮಾತಾಡ್ಕೊಳ್ತಾ ಇದ್ದಾರೆ ಜನ. ಅಂದ್ರೆ ಒಂದು ರೀತಿಯಾಗಿ ಆಶ್ಚರ್ಯ ಘಟನೆ ನಡೆದಿದೆ. ದ್ಯಾಮಣ್ಣ ಬಸವರಾಜ್ ಭಜಂತ್ರಿ ಅನ್ನೋ ಅವರ ಒಂದು 1 ವರ್ಷದ ಮಗು ಪವಾಡ ಸದೃಶ ಅನ್ನೋ ರೀತಿಯಾಗಿ ಬದುಕಿ ಬಂದಿದೆ. ಆಸ್ಪತ್ರೆಗೆ ಹೋದ ಮಗು ಮತ್ತೆ ಹುಟ್ಟಿ ಬಂದಿದೆ ಅನ್ನೋದಕ್ಕೆ ಅಂದ್ರೆ ಮತ್ತೆ ಕಣ್ ತೆಗೆದಿದೆ. ಬಾಗಲಕೋಟೆ ಖಾಸಗಿ ಆಸ್ಪತ್ರೆಯಲ್ಲಿ ಪ್ರಾಣ ಹೋಗಿದೆ, ಮಗುವನ್ನ ಮನೆ ಕರ್ಕೊಂಡು ಹೋಗಿ ಅಂತಾರೆ. ಮಗುವನ್ನ ಇಳಕಲ್ ಮುರ್ತುಜಾ ಖಾದ್ರಿ ದರ್ಗಾಕ್ಕೆ ತೆಗೆದುಕೊಂಡು ಬಂದಾಗ ಮಗು ಪುನರ್ಜನ್ಮ ಪಡೆದಿದೆ ಅಂತ ಹೇಳ್ತಾ ಇದ್ದಾರೆ. ಸ್ವಾರಸ್ಯಕರ ಸಂಗತಿ ಅಂತ ಹೇಳ್ಬೋದು. ಗುರುವಾರದಂದು ಅಂದ್ರೆ ನಿನ್ನೆ ಸಾಯಂಕಾಲ 6 ಗಂಟೆಗೆ ನಡೆದಿರೋ ಘಟನೆ ಇದು. ಇಳಕಲ್ ನಗರದ ದ್ಯಾಮಣ್ಣ ಬಸವರಾಜ್ ಭಜಂತ್ರಿ ಅನ್ನೋ 1 ವರ್ಷದ ಮಗುವನ್ನ ಬಾಗಲಕೋಟೆ ಖಾಸಗಿ ಆಸ್ಪತ್ರೆಗೆ ಸೇರಿಸಲಾಗಿತ್ತು. ಅದಾದ ಮೇಲೆ ಮಗು ಪ್ರಾಣ ಹೋಗಿದೆ, ಮಗು ಬದುಕುಳಿದಿಲ್ಲ, ಊರಿಗೆ ತೆಗೆದುಕೊಂಡು ಹೋಗ್ಬಿಡಿ ಅಂತೇಳಿ ವೈದ್ಯರು ಹೇಳ್ತಾರೆ. ಆಮೇಲೆ ಮಗುವನ್ನ ವಾಹನದಲ್ಲಿ ಮರಳಿ ಇಳಕಲ್ಗೆ ತರೋ ಸಂದರ್ಭದಲ್ಲಿ ಮಾರ್ಗ ಮಧ್ಯದಲ್ಲಿ ಸ್ವಲ್ಪ ಕೆಮ್ಮಿದಂತಹ ಒಂದು ಇದಾಗುತ್ತೆ ಅವರಿಗೆ. ಸೊ ಹಾಗಾಗಿ ಮನೆಯವರಿಗೆ ಆಶ್ಚರ್ಯ ಕೂಡ ಆಗುತ್ತೆ. ಅದನ್ನ ನಗರದ ಕೋಮು ಸಾಮರಸ್ಯ ಕೇಂದ್ರ ಆದಂತಹ ಮುರ್ತುಜಾ ಖಾದ್ರಿ ದರ್ಗಾಕ್ಕೆ ತೆಗೆದುಕೊಂಡು ಬರ್ತಾರೆ. ಅಲ್ಲಿ ಸಮಾಧಿ ಮುಂದಿನ ಕಟ್ಟೆ ಮೇಲೆ ಮಲಗಿಸ್ತಾರೆ. ಪವಾಡ ಸದೃಶ ರೀತಿಯಲ್ಲಿ ಆ ಮಗು ಅಂದ್ರೆ ಆ ಜಾಗದಲ್ಲಿ ಕೈಕಾಲು ಆಡ್ಸತೊಡಗುತ್ತಂತೆ. ಅದಾದ್ಮೇಲೆ ಅಂತ್ಯ ಸಂಸ್ಕಾರಕ್ಕೆ ಅಂತ ಬಂದ ಜನ ಮಗುವನ್ನ ಕುತೂಹಲದಿಂದ ನೋಡಿ ಇದೀಗ ನಗರದ ಖಾಸಗಿ ಆಸ್ಪತ್ರೆಗೆ ಮತ್ತೆ ದಾಖಲು ಮಾಡಿದ್ದಾರೆ. ಈ ಕುರಿತು ಮತ್ತಷ್ಟು ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಸೋಮಶೇಖರ್. ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾರೆ. ಸೋಮಶೇಖರ್, ಹೇಗೆ ಇದೆಲ್ಲ ನಡೆಯೋದಕ್ಕೆ ಸಾಧ್ಯ? ಅಥವಾ ಮಗುವನ್ನ ವೈದ್ಯರೇ ಸರಿಯಾಗಿ ಟ್ರೀಟ್ಮೆಂಟ್ ಕೊಟ್ಟಿರ್ಲಿಲ್ವಾ? ಬದುಕಿರೋ ಮಗುವನ್ನ ಸತ್ತಿದೆ ಅಂತ ಹೇಳಿದ್ರ? ಅಥವಾ ಈ ತರ ಪವಾಡ ಸದೃಶ ರೀತಿಯಲ್ಲಿ ಕಂಡ್ಬಿಟ್ಟಿದ್ಯಾ? ಡೀಟೇಲ್ಸ್ ನೋಡೋದಾದ್ರೆ ವೈದ್ಯರೇನು ಹೇಳ್ತಾರೆ, ಮನೆಯವ್ರೇನು ಹೇಳ್ತಾರೆ?
ಸದ್ಯಕ್ಕೆ ಶಿಲ್ಪಾ, ಇದು ಬಾಗಲಕೋಟೆ ಜಿಲ್ಲೆಯ ಇಳಕಲ್ ಪಟ್ಟಣದಲ್ಲಿ ನಡೆದಂತಹ ಒಂದು ಆಗಿರುವುದು. ಸದ್ಯ ಈ ಒಂದು ಪ್ರಕರಣದಲ್ಲಿ ಮಗು ತೀರಿ ಹೋಗಿತ್ತು ಎನ್ನುವ ಮಾಹಿತಿಯನ್ನ ಮಗುವಿನ ಸಂಬಂಧಿಕರು ಹೇಳಿದ್ದಾರೆ. ಆದರೆ ಇನ್ನೊಂದು ಕಡೆ ಮಗುವಿನ ಪೋಷಕರೇನಿದ್ದಾರೆ, ಮಗು ಪ್ರಜ್ಞೆಯನ್ನ ಕಳೆದುಕೊಂಡಿತ್ತು ಎನ್ನುವ ಮಾತನ್ನು ಹೇಳ್ತಾ ಇದ್ದಾರೆ. ಹೀಗಾಗಿ ಮಗು ಅತ್ಯಂತ ಸೀರಿಯಸ್ ಆಗಿರುವುದರಿಂದ ಇದನ್ನ ಮನೆಗೆ ತೆಗೆದುಕೊಂಡು ಹೋಗಿ ಎನ್ನುವ ಮಾತನ್ನ ಆಸ್ಪತ್ರೆಯ ವೈದ್ಯರು ಹೇಳಿದ್ರು ಎನ್ನುವ ಮಾತು ಕೇಳಿ ಬಂದ ಹಿನ್ನೆಲೆಯಲ್ಲಿ ಸಂಬಂಧಿಕರೆಲ್ಲ ಅದನ್ನ ಮನೆಗೆ ಕರೆದುಕೊಂಡು ಬರ್ತಾ ಇರುವಂತಹ ಸಂದರ್ಭದಲ್ಲಿ ಅದು ಕೆಮ್ಮಿದಾಗ ಮತ್ತೆ ಜೀವ ಬಂದಿದೆ ಎನ್ನುವ ಒಂದು ಆಶಾಭಾವನೆಯನ್ನ ಇಟ್ಟುಕೊಂಡು ದರ್ಗಾಕ್ಕೆ ತೆರಳಿದ್ದಾರೆ. ಅದು ಇಳಕಲ್ನ ಒಂದು ಹಿಂದೂ ಮತ್ತು ಮುಸ್ಲಿಂ ಭಾವೈಕ್ಯತೆ ಸಂಕೇತವಾಗಿರುವಂತಹ ಮುರ್ತುಜಾ ಖಾದ್ರಿ ದರ್ಗಾ ಇದಾಗಿದೆ. ಅಲ್ಲಿ ಹೋದ ಬಳಿಕ ಮತ್ತೆ ಮಗು ಚೇತರಿಸಿಕೊಂಡಿದೆ. ಹೀಗಾಗಿ ಇದು ಒಂದು ಪವಾಡ ಸದೃಶವಾದಂತಹ ಒಂದು ಘಟನಾವಳಿ ಅಂತ ಒಂದು ಗುಂಪು ಇದನ್ನ ಬಣ್ಣಿಸ್ತಾ ಇದ್ರೆ, ಇನ್ನೊಂದು ಕಡೆ ಆಸ್ಪತ್ರೆ ವೈದ್ಯರು ನಾವೆಲ್ಲೂ ಇದನ್ನ ತೀರಿ ಹೋಗಿತ್ತು ಅಂತ ಹೇಳಿಲ್ಲ, ಇದು ಕೇವಲ ಪ್ರಜ್ಞೆ ಕಳೆದುಕೊಂಡಿತ್ತು, ಹೀಗಾಗಿ ಸೀರಿಯಸ್ ಇರೋದ್ರಿಂದ ಇದನ್ನ ಮನೆಗೆ ತೆಗೆದುಕೊಂಡು ಹೋಗೋದಕ್ಕೆ ಹೇಳಿದ್ವಿ ಅನ್ನೋ ಮಾತನ್ನ ಹೇಳ್ತಾ ಇದ್ದಾರೆ ಅಂತ ಮಗುವಿನ ಪೋಷಕರು ಹೇಳ್ತಾ ಇದ್ದಾರೆ. ಒಟ್ಟಾರೆ ಮಗು ಸದ್ಯಕ್ಕೆ ಬದುಕಿ ಉಳಿದಿರುವುದು ಒಂದು ಕಡೆ ಖುಷಿಯ ಸಂದರ್ಭ ಮತ್ತು ಒಂದು ವಿಚಾರ. ಇದರ ಮಧ್ಯೆ ಕೂಡ ಮಗು ಪ್ರಾಣ ಬಿಟ್ಟಿತ್ತು ಅಥವಾ ತೀರಿ ಹೋಗಿತ್ತು ಅನ್ನೋದ್ರ ಬಗ್ಗೆ ಸಂಪೂರ್ಣವಾಗಿ ವೈದ್ಯರು ಯಾರೇ ನಿಖರವಾದಂತಹ ಒಂದು ಮಾಹಿತಿ ಅಥವಾ ಒಂದು ಹೇಳಿಕೆಯನ್ನ ನೀಡಿಲ್ಲ. ಆದ್ರೆ ಪೋಷಕರು ಮತ್ತು ಪೋಷಕರ ಸಂಬಂಧಿಕರೇ ಈ ರೀತಿ ಒಂದು ಹೇಳಿಕೆ ನೀಡಿರುವುದರಿಂದ ಇದು ಅತ್ಯಂತ ಮಹತ್ವವನ್ನ ಪಡೆದುಕೊಂಡಿದೆ. ಒಟ್ಟಾರೆ ಈ ಭಾಗದಲ್ಲಿ ನಡೆದಿರುವಂತಹ ಒಂದು ಘಟನೆ ಇದಾಗಿರೋದ್ರಿಂದ ಸದ್ಯಕ್ಕೆ ಮುರ್ತುಜಾ ಖಾದ್ರಿ ದರ್ಗಾಕ್ಕೆ ತೆಗೆದುಕೊಂಡು ಹೋದ ಬಳಿಕ ಈ ರೀತಿ ಒಂದು ಘಟನೆ ಪವಾಡ ಸದೃಶ ರೀತಿಯಲ್ಲಿ ನಡೆದಿದೆ ಅನ್ನೋ ಒಂದು ಮಾತನ್ನ ಒಂದು ಗುಂಪು ಹೇಳ್ತಾ ಇದ್ರೆ, ಇನ್ನೊಂದು ಕಡೆ ಇಲ್ಲಿ ಗೊಂದಲವಿದ್ದು ಮಗು ತೀರಿ ಹೋಗಿರಲಿಲ್ಲ, ಕೇವಲ ಪ್ರಜ್ಞೆಯ ಕಳೆದುಕೊಂಡಿತ್ತು. ಹೀಗಾಗಿ ಆ ಮಗುವನ್ನ ಸದ್ಯಕ್ಕೆ ರಕ್ಷಣೆ ಮಾಡಿಕೊಳ್ಳಲಾಗಿದೆ ಮತ್ತು ಖಾಸಗಿ ಆಸ್ಪತ್ರೆಗೆ ಹೆಚ್ಚಿನ ಚಿಕಿತ್ಸೆಗಾಗಿ ದಾಖಲಿಸಲಾಗಿದೆ ಎನ್ನುವ ಮಾತನ್ನ ಮಗುವಿನ ಸಂಬಂಧಿಕರು ಹೇಳ್ತಾ ಇದ್ದಾರೆ. ಈಗ ಮಗುವಿನ ಅಂತಿಮ ಸಂಸ್ಕಾರಕ್ಕೆ ಜನರು ಬಂದಿದ್ರು ಅಂತ ಅವರ ಸಂಬಂಧಿಕರು ಹೇಳಿಕೊಂಡಿದ್ದಾರೆ. ಹೀಗಾಗಿ ಒಟ್ಟಾರೆ ಸದ್ಯಕ್ಕೆ ಈಗ ಮಗು ಬದುಕಿ ಉಳಿದಿರುವುದಕ್ಕೆ ಅವರ ಪೋಷಕರು ಸಂತೋಷವನ್ನ ವ್ಯಕ್ತಪಡಿಸಿದ್ದಾರೆ.
ಓಕೆ, ಧನ್ಯವಾದ ಸೋಮಶೇಖರ್ ಡೀಟೇಲ್ಸ್ಗಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.